ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಯ ಕುಟುಂಬಕ್ಕೆ ಹಾಗೂ ನನ್ನ ಪ್ರೀತಿಯ ಹಿತೈಷಿಗಳಿಗೆ, ಬಂಧು ಬಾಂಧವರಿಗೆ ಸಾಯಂಕಾಲದ ಧನ್ಯವಾದಗಳನ್ನು ಹೇಳ್ತಾ, ಇವಾಗ ಏಳು ಗಂಟೆ ಮ್ಯಾಲಾಗೈತ್ರಿ ಸಾಯಂಕಾಲ. ಎಲ್ಲಾರ್ದು ಟೀ ಕಾಫಿ ಚಹಾ ಆಯ್ತಾ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ನಮ್ಮದು ಆಗ್ಯದ. ಬಹಳ ಒಂದು ಹಿಂದಿನ ಹಳೆ ಕಾಲದ ಹಾಡು ಅಂದರೆ ನನ್ನ ಅಮ್ಮ ಕಲಿಸಿರುವಂಥ ಹಾಡು, ನನ್ನಮ್ಮ ಹಾಡಿರುವಂಥ ಹಾಡು. ಇವಾಗ ನನ್ನಮ್ಮ ಇಲ್ಲ, ದೇವರಲ್ಲೇ ಇದ್ದಾರೆ, ಎಂಟು ವರ್ಷ ಆಯಿತು. ಅವರು ಕಲಿಸಿರ್ತಕ್ಕಂಥ ಹಾಡು, ಅವರು ಹೇಳಿಕೊಟ್ಟಂಥ ಹಾಡು ಹಾಡು ಯಾವುದನ್ನೋದನ್ನು ನಿಮಗೆ ಹೇಳಿಕೊಡ್ತೀನಿ.
ನಾವು ಮಠದಾಗಿರ್ತೇವೆ.
ಹಳೆ ಕಾಲದ ಹಾಡು ಭಾಳ ಚಂದದ, ಎಲ್ಲರೂ ಕಲೀರಿ, ನಿಮ್ಮ ಮಕ್ಕಳಿಗೆ ಕೂಡ ಕಲಿಸ್ರಿ.
ಇದು ಒಂದಲ್ಲಿ
ಬರ್ರಿ ಇವಾಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣಂತ. ಈ ಹಾಡು ಯಾರಿಗೆಲ್ಲ ಇಷ್ಟ ಆಗತ್ತನೋ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬರ್ರಿ ಇವಾಗ ಯಾವ ಹಾಡು ಎಂಥ ಹಾಡು ಬಹಳ ಹಾಡೋಣಂತ.
ಒಂದಲ್ಲಿ ಒಂದಲ್ಲಿ ಹ್ಮ್. ಇದು ಆಲಿ ಆಲಿ ಆಲ್ಮಟ್ಟಿ. ಹ್ಮ್. ನೀ ಹಚ್ಚಿದ್ಯಪ್ಪ, ನಿನಗ ಮರ ಫೋನ್ ಹಚ್ಚಿನಿ, ಎತ್ತಲಿಲ್ಲ.
ಎಲ್ಲರೂ ಕಲೀರಿ, ನಿಮ್ಮ ಮಕ್ಕಳಿಗೆ ಕೂಡ ಕಲಿಸ್ರಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ, ಬಹಳ ಚಂದ ಐತೆ ನೋಡ್ರಿ ನಮ್ಮಮ್ಮ ಕಲಿಸಿದ ಹಾಡು.
ಹಾ, ಹಚ್ಚೇನಿ.
ಅಂದರೆ ನಾನು ಹೋದರೂ ಕೂಡ ಈ ಹಾಡು ಉಳಿಯತ್ತ, ನೀನು ಕಲ್ಕೋ, ನೀನು ಕಲಿತ್ರೆ ನನಗೂ ಕೂಡ ಸಂತೋಷ ಆಗತ್ತಂತ ನನ್ನಮ್ಮ ನನಗೆ ಕಲಿಸ್ಕೊಟ್ಟಂಥ ಹಾಡು.
ನೀವು ಹಚ್ರಿ, ನೀವು ಹಚ್ಲಿಕ್ಕ ಹೊಳ್ಳಿ ಹಚ್ಚಿರಿ. ಮಂಗಳವಾರ ಹಚ್ಚಿದೆ.
ಪ್ಲೀಸ್ ಎಲ್ಲರೂ ಕಲೀರಿ.
ಮಂಗಳವಾರ ಈಗ ಹಚ್ಚಕತ್ತಾವ
ಬರ್ರಿ ಇವಾಗ ವಿಡಿಯೋವನ್ನ ಚಾಲೂ ಮಾಡೋಣಂತ, ಹಾಡವನ್ನ ಚಾಲೂ ಮಾಡೋಣಂತ. ಮಾನ್ಯ ಸದ್ಗುರು ದೇವಾ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರು ದೇವಾ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನ ಈ ಊರ, ಇನ್ಯಾರ ಗೊಡವೆ ನಮಗೇನ ಈ ಊರ, ಅಣ್ಣೇಕರಾಶೆ ನಮಗಿಲ್ಲವ್ವ, ಅಣ್ಣೇಕರಾಶೆ ನಮಗಿಲ್ಲವ್ವ. ಮಾನ್ಯ ಸದ್ಗುರು ದೇವಾ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರು ದೇವಾ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ.
ಮರದ ಮ್ಯಾಲಿನ ಹಕ್ಕಿ ಪುರ್ರನ್ನೇ ಹಾರಿದಂತೆ, ಮರದ ಮ್ಯಾಲಿನ ಹಕ್ಕಿ ಪುರ್ರನ್ನೇ ಹಾರಿದಂತೆ, ಇರಬಂದದ್ದೇನ ಈ ಕಾಯವ್ವ, ಇರಬಂದದ್ದೇನ ಈ ಕಾಯವ್ವ, ಇರವು ಬಂದದ್ದೇನ ಈ ಕಾಯವೇನೋ ತಲೆ, ಇರವು ಬಂದದ್ದೇನ ಈ ಕಾಯವೇನೋ ತಲೆ, ಸ್ಥಿರವೆಂದು ನಾನು ನಂಬಿದ್ದೇನವ್ವ, ಸ್ಥಿರವೆಂದು ನಾನು ನಂಬಿದ್ದೇನವ್ವ. ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ. ಒಂಬತ್ತ ತೂತಿನ ಕುಂಬಾರ ಗಡಿಗೆವ್ವ, ಒಂಬತ್ತ ತೂತಿನ ಕುಂಬಾರ ಗಡಿಗೆವ್ವ, ಅಂಬಲಿ ಕಾಸಿ ಹದ ಮಾಡವ್ವ, ಅಂಬಲಿ ಕಾಶಿ ಹದ ಮಾಡವ್ವ, ಅಂಬಲಿ ನೀ ಕಾಸಿ ಹದ ಮಾಡಿ ಸಾದುರಿಗೆ, ಅಂಬಲಿ ನೀ ಕಾಸಿ ಹದ ಮಾಡಿ ಸಾದುರಿಗೆ, ಉಂಬುಟ್ಟ ಗಡಗಿ ತೊಳೆದಿಡವ್ವ, ಉಂಬುಟ್ಟ ಗಡಗಿ ತೊಳೆದಿಡವ್ವ. ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ. ಎಲ್ಲೆಲ್ಲಿ ನೋಡಿದರ ಏನೇನ ಹುರುಳಿಲ್ಲ, ಎಲ್ಲೆಲ್ಲಿ ನೋಡಿದರ ಏನೇನ ಹುರುಳಿಲ್ಲ, ಮಬ್ಬ ಮೊಸಕೀತ ಈ ಮಾಯವ್ವ, ಮಬ್ಬ ಮೊಸಕೀತ ಈ ಮಾಯವ್ವ, ಮಬ್ಬನೇ ಮೋಸುಕೀತ ಈ ಮಾಯ ತೂಸುದ್ರೊಳಗ, ಮಬ್ಬನೇ ಮೋಸುಕೀತ ಈ ಮಾಯ ತೂಸುದ್ರೊಳಗ, ಬಲ್ಲಿದ ಗುರುವಿನ ಬಲ್ಲಿತ್ತವ್ವ, ಬಲ್ಲಿದ ಗುರುವಿನ ಬಲ್ಲಿತ್ತವ್ವ. ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ. ಗಾಳಿಗಿ ಗಾಳವ್ವ ಧೂಳಿಗಿ ಧೂಳೆವ್ವ, ಗಾಳಿಗಿ ಗಾಳವ್ವ ಧೂಳಿಗಿ ಧೂಳೆವ್ವ, ಏನ ಹೇಳಲೆ ವಿಪರೀತವ್ವ, ಏನ ಹೇಳಲೆ ವಿಪರೀತವ್ವ, ಏನ ಹೇಳಲೆ ವಿಪರೀತ ಸದ್ಗುರುದೇವ, ಏನ ಹೇಳಲೆ ವಿಪರೀತ ಸದ್ಗುರುದೇವ. ಜೋಳಿಗ್ಯಾಗ ಒಂದ ರತನಿತ್ತವ್ವ, ಜೋಳಿಗ್ಯಾಗ ಒಂದ ರತನಿತ್ತವ್ವ. ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ, ಇನ್ಯಾರ ಗೊಡವೆ ನಮಗೇನವ್ವ. ಪ್ಲೀಸ್ ಈ ಹಾಡವನ್ನು ಎಲ್ಲರೂ ಕಲೀರಿ, ಯಾಕಂದ್ರೆ ತುಂಬ ಹಳೆ ಕಾಲದ ಹಾಡಿದು. ಯಾಕಂದರೆ ನನ್ನಮ್ಮ ಅಂದರೆ ಅವರು ಎಂಬತ್ತು ತೊಂಬತ್ತು ವರ್ಷದ ಅಮ್ಮ ಇದ್ದರು. ಅವರು ಸಣ್ಣವರಿದ್ದಾಗ, ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಕಲಿತ್ ಕಲಿತಿರ್ತಕ್ಕಂಥ ಹಾಡು. ಅವರು ಇವಾಗಿಲ್ಲ, ಅವರು ಕಲಿತ್ಕೊಂಡು ಸಣ್ಣವರಿದ್ದಾಗ ಹಾಡಿ ಕಲ್ತ್ಕೊಂಡು ಇವಾಗ ಅಂದ್ರೆ ತೊಂಬತ್ತೆರಡು ಏಜ್ಗೆ ಅವರು ಲಿಂಗೈಕ್ಯ ಆಗ್ಯಾರ. ಅವರ ಒಂದು ಹಾಡನ್ನು ನನಗೆ ಕಲಿಸಿದಾರೆ. ಆ ಹಾಡೇ ತುಂಬ ಹಳೆ ಕಾಲದ ಹಾಡನ್ನು ಎಲ್ಲರೂ ಕಲೀರಿ, ಯಾಕಂದ್ರೆ ಹಾಡು ಮುಗ್ಗಿ ಹೋಗಬಾರ್ದಲ್ಲ. ಹಿರಿಯರು ಹಾಡಿರ್ತಕ್ಕಂಥ ಹಾಡು, ಹಿಂದಿನ ಹಳೆ ಹಳೆ ಕಾಲದ ಹಾಡು. ಈ ಹಾಡು ಅಪ್ರೂ ಸಿಗುವುದು ತುಂಬ ಅಪರೂಪದ. ಈ ಹಾಡು ಮುಗ್ಗಿ ಹೋಗಬಾರ್ದು ಅಂಥೇಳಿ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಈ ಹಳೆ ಕಾಲದ ಹಾಡನ್ನು ಎಲ್ಲರೂ ಕಲೀರಿ, ನೀವು ಕಲೀರಿ, ನಿಮ್ಮ ಮಕ್ಕಳಿಗೆ ಕೂಡ ಕಲಿಸ್ರಿ. ಯಾಕಂದರೆ ನಾವು ಹೋಗ್ಬೋದು, ನಾವು ಹಾಡಿರುವವರು ಹೋಗ್ಬೋದು. ನಾವು ಅಂದರೆ ಕಲ್ತಕ್ಕಂಥ ವಿದ್ಯೆ ಯಾವುದೋ ಆಗಲಿ, ವಿದ್ಯೆ ವಿದ್ಯೆಯನ್ನು ಮತ್ತೊಬ್ಬರಿಗೆ ಕಲಿಸಿ ಹೇಳಿಕೊಟ್ಟು ಹೋಗಬೇಕಂತ ಹಿರಿಯರ ಗಾದೆ ಮಾತದ. ಹಾಗಾಗಿ ನನ್ನಮ್ಮ ನನಗೆ ಕಲಿಸಿದ ಹಾಡು, ಅದಕ್ಕೆ ನಾನು ಕೂಡ ನೀವು ವಿಡಿಯೋಕ್ಕೆ ಹಾಡಿ ಬಿಡ್ತಾ ಇದ್ದೀನಿ. ಪ್ಲೀಸ್, ತುಂಬ ಹಳೆ ಕಾಲದ ಹಾಡು, ಪ್ಲೀಸ್ ಎಲ್ಲರೂ ಕಲೀರಿ. ಅತ್ತೆ ಅಷ್ಟೇ ಅರ್ಥಗರ್ಭಿತದ ಅರ್ಥಗರ್ಭಿತದ ಅಷ್ಟೇ ಸೊಗಸಾಗಿರ್ತಕ್ಕಂಥ ಹಾಡು, ಎಲ್ಲರೂ ಕಲೀರಿ, ನಿಮ್ಮ ಮಕ್ಕಳಿಗೆ ಕೂಡ ಕಲಿಸ್ರಿ. ಈ ಹಾಡು ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ಸಾಯಂಕಾಲದ ಶುಭೋದಯವನ್ನು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ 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 ಧನ್ಯವಾದಗಳು, ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.